ಈ ದಿನ ವೇದಿಕೆಯನ್ನು ಅಲಂಕರಿಸಿ ಅವರ ದಿವ್ಯ ಸಾನ್ನಿಧ್ಯದಲ್ಲಿ, ಅಂದರೆ ನಮ್ಮ ಸಿದ್ಧಗಂಗಾ ಮಠದ ಪೂಜ್ಯರಾದಂಥ ಪರಮ ಪೂಜ್ಯ ಸಿದ್ಧಲಿಂಗ ಸ್ವಾಮೀಜಿಗಳ ಪಾದಾರವಿಂದಗಳಿಗೆ ನಮಸ್ಕರಿಸ್ತಾ, ವೇದಿಕೆ ಮೇಲಿರ್ತಕ್ಕಂಥ ಹರಗುರುಚರಣರ ಎಲ್ಲ ಪಾದಾರವಿಂದಗಳಿಗೆ ನಮಸ್ಕರಿಸ್ತಾ, ಈ ದಿನದ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂಥ ತಾಲೂಕಿನ ಶಾಸಕರಾದಂಥ ಹರೀಶ್ ಗೌಡ್ರೆ, ಈ ದಿನದ ಕಾರ್ಯಕ್ರಮದಲ್ಲಿ ತಮ್ಮನ್ನೆಲ್ಲ ಉದ್ದೇಶಿಸಿ ತಮ್ಮೆಲ್ಲರನ್ನು ಅವರ ಭಾಷಣ ಮುಖಾಂತರ ಪ್ರಸ್ತುತಪಡಿಸಿ ಈಗಾಗಲೇ ನಿರ್ಗಮಿಸಿದಂಥ ಲೋಕಸಭಾ ಸದಸ್ಯರಾದಂಥ ಯದುವೀರ್ ಒಡೆಯರವರೇ, ಇದೀಗ ತಾನೇ ಅವರ ತಾಲೂಕಿನ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ಇಲ್ಲಿಗೆ ಬಂದು ತಮ್ಮ ಕಾರ್ಯಕ್ರಮದಲ್ಲಿ ಭಾಗಿಯಾದಂಥ ರಾಜ್ಯದ ಅಪ್ರತಿಮ ಮುಖ್ಯಮಂತ್ರಿಗಳ ಸುಪುತ್ರರು, ನಮ್ಮ ಹಿತೈಷಿಗಳು ಆದಂಥ ಯತೀಂದ್ರ ಸಿದ್ದರಾಮಯ್ಯನವರೇ, ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ವಿಶೇಷವಾಗಿ ನೂತನ ನಗರಸಭಾ ಅಧ್ಯಕ್ಷರಾದಂಥ ಗಣೇಶ್ ಕುಮಾರಸ್ವಾಮಿಯವರೇ, ತಾಲೂಕಿನ ವೀರಶೈವ ಸಮಾಜದ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷರು ಹಾಗೂ ಅಖಿಲ ಭಾರತ ವೀರಶೈವ ಸಮಾಜದ ಸದಸ್ಯರಾದಂಥ ಎಲ್ಲ ಮುಖಂಡರುಗಳು ಹಾಗೂ ತಾಲೂಕಿನ ವಿವಿಧ ಸಮಾಜದ ವರ್ಗಗಳ ಎಲ್ಲ ಅಧ್ಯಕ್ಷರು, ಎಲ್ಲ ಸಮಾಜದ ಮುಖಂಡರು ಕೂಡ ಈ ಕಾರ್ಯಕ್ರಮದಲ್ಲಿ ಬಂದಿದ್ದಾರೆ. ಈಗಾಗಲೇ ನನ್ನ ಈ ಒಂದು ಪಾತ್ರ ಏನಪ್ಪ ಅಂತಂದರೆ, ಸಿದ್ಧಗಂಗಾ ಗಂಗೆಯ ನನ್ನಾತ್ಮದೊಡೆಯ ಅನ್ನೋ ಒಂದು ಪುಸ್ತಕನ ಹುಣಸೂರಿನ ಒಬ್ಬ ದಲಿತ ಪ್ರತಿಭೆ ಪೂರ್ಣಚಂದ್ರ ಈ ಒಂದು ಕವನ ಸಂಕಲನವನ್ನು ಬರೆದಿದ್ರು. ಅದನ್ನು ಇವತ್ತು ಈ ವೇದಿಕೆಯಲ್ಲಿ ಪರಮ ಪೂಜ್ಯರಿಂದನೇ ಉದ್ಘಾಟನೆ ಆಗ್ತಾ ಇರೋದು ಭಾಳ ಹೆಮ್ಮೆಯ ವಿಚಾರ. ಅದನ್ನು ಏನು ಪ್ರಚಾರ ಪಡಿಸ್ಬೇಕು ಅಂತ ಆ ಬುಕ್ನ ಪ್ರಿಂಟ್ ಮಾಡಿಸ್ಕೊಟ್ಟಿದ್ದೆ. ಆ ಹುಡುಗನ ಮುಂದಿನ ಭವಿಷ್ಯದಲ್ಲಿ ಇದು ಬುಕ್ನ ದಯಮಾಡಿ ಇಲ್ಲೇ ತಾವು ದುಡ್ಡು ಕೊಟ್ಟು ಖರೀದಿ ಮಾಡುವಂಥದ್ದಾಗಲಿ. ಆ ಒಬ್ಬ ಯುವ ಕವಿಗೆ ನಿಮ್ಮೆಲ್ಲ ಪ್ರೋತ್ಸಾಹ 50 ರೂಪಾಯಿ ಕೊಟ್ಟು ಒಂದು ಬುಕ್ಕನ್ನ ಇದು ಖರೀದಿ ಮಾಡುವಂಥ ಕೆಲಸ ಆದರೆ ನೀವೆಲ್ಲನೂ ಬೆನ್ನು ತಟ್ಟದಂಗೆ ಆಗುತ್ತೆ. ಈಗಾಗಲೇ ಪ್ರಸನ್ನ ಅವರು ಮುಖ್ಯ ಭಾಷಣಕಾರರಾಗಿ ಬಸವನ ಇಡೀ ಸಾರಾಂಶವನ್ನು ತಮಗೆ ಹೇಳಿದ್ದಾರೆ. ಈಗ ಬಸವಣ್ಣ ಆಗಿರ್ಬೋದು, ಬುದ್ಧ ಆಗಿರ್ಬೋದು, ಅಂಬೇಡ್ಕರ್ ಆಗಿರ್ಬೋದು, ಇವರೆಲ್ಲರ ಸಿದ್ಧಾಂತಗಳು, ಇವರೆಲ್ಲರ ವಚನಗಳು, ಅವರು ಮಾನವ ಕುಲಕ್ಕೆ ಅವ್ರು ಏನು ಮೆಸೇಜ್ಗಳನ್ನ ಕೊಟ್ಟಿದ್ರು, ನಾನು ಮಾತ್ರ ನಡ್ಕೋತಾ ಇಲ್ಲ ಅನ್ನೋದು ನನಗೆ ಭಾಳ ದೊಡ್ಡ ನೋವಿದೆ. ನಾನು ಆಮೇಲೆ ನೀವು ಅಂತ ಹೇಳ್ತಿಲ್ಲ, ನಾನು ನಡ್ಕೋತಾ ಇಲ್ಲ, ಆ ಒಂದು ನೋವಿದೆ. ನಾವು ಅವರ ತತ್ವ ಸಿದ್ಧಾಂತಗಳಲ್ಲಿ ನಡೆದ್ರೆ ಮಾತ್ರ ಅವ್ರೀಗ 12ನೇ ಶತಮಾನ ಆದರೆ 900 ವರ್ಷ ಆಗೋಯ್ತು, ಇನ್ನೂ ನಾವು ಆ ದಿಕ್ಕಿನಲ್ಲಿ ಹೋಗ್ತಾ ಇಲ್ವಲ್ಲ, ನಾನು ಹೋಗ್ತಾ ಇಲ್ವಲ್ಲ, ಆ ನೋವು ನನಗಿದೆ. ಈಗ ವಿಶೇಷವಾಗಿ ಇನ್ನೂ ವಚನಗಳು, ಬಸವನ ತ್ರಿಪದಿಗಳು ನಮ್ಮ ಜೀವಿತ ಅವಧಿಯಲ್ಲಿ ಅವ್ರನ್ನ ಕಾಯ ವಾಚ ಮನಸ್ಸ 100ಕ್ಕೆ 1000% ನಡೆದಂಥ ಜೀವಿಗಳು ನಮ್ಮ ಮುಂದೆನೇ ಇದ್ದರು. ಮನುಷ್ಯರು, ಮಾನವೀಯತಾವಾದಿಗಳು ನಮ್ಮ ಮುಂದೆನೇ ಇದ್ದರು. ಅದು ಪರಮ ಪೂಜ್ಯ ಶಿವಕುಮಾರ್ ಸ್ವಾಮೀಜಿಗಳು ನಮ್ಮ ಕಣ್ಮುಂದೆ 100ಕ್ಕೆ 100 ಬಸವಣ್ಣವರ ಆ ತ್ರಿವಿಧಿ ದಾಸೋಹನ ಅವರು ಕಾಯ ವಾಚ ಮನಸ್ಸ ಅವರ ಜೀವನದಲ್ಲಿ ಅಳವಡಿಸ್ಕೊಂಡಂಥವ್ರು. ಇನ್ನೊಬ್ಬರು ನಮ್ಮ ಜೀವಿತಾವಧಿಯಲ್ಲಿ ನಾವೇ ಕಂಡಂಥವ್ರು ಯಾರಪ್ಪ ಅಂದರೆ ಇತ್ತೀಚೆಗೆ ತಾನೇ ನಮ್ಮ ನಗರದಲ್ಲಿ ಸ್ವರ್ಗಸ್ಥರಾದಂಥವ್ರು ಸಿದ್ದೇಶ್ವರ ಸ್ವಾಮೀಜಿಗಳು. ಅವ್ರ ಬಗ್ಗೆನೂ ಕೂಡ ಸಿದ್ದೇಶ್ವರ ಸ್ವಾಮೀಜಿಗಳದ್ದು ಈಗ ನಾವೆಲ್ಲ ಓದ್ತಾ ಇದ್ದೀವಿ, ಪೇಪರಲ್ಲಿ ಬರ್ತಾ ಇದೆ. ಅದು ಆ ಪುಣ್ಯ, ಆ ಪುಣ್ಯಾತ್ಮರ ಆಶೀರ್ವಚನ, ಆ ಪುಣ್ಯಾತ್ಮರ ಜೊತೆ ನಾನು ಮಾತಾಡಿದ್ದೆ JSS ಮಠದಲ್ಲಿ. ನಾನು ಪ್ರಥಮ ಬಾರಿಗೆ ಶಾಸಕನಾಗಿದ್ದಾಗ ನಮ್ಮ JSS ಬುದ್ಧಿಯವರು ನಮಗೆಲ್ಲರೂ ಕೂಡ ಪಾಠ ಹೇಳಿಸಿದ್ರು, ಎಲ್ಲ ಶಾಸಕರುಗಳಿಗೂ ಪಾಠ ಹೇಳಿಸಿದ್ರು. ಅಬ್ದುಲ್ ಕಲಾಮಿಂದ ಹಿಡಿದು ಸಿದ್ದೇಶ್ವರ ಸ್ವಾಮೀಜಿಯಿಂದ ಹಿಡಿದು ಒಂದು ವಾರಗಳ ಕಾಲ ಓರಿಯೆಂಟಲ್ ಪ್ರೋಗ್ರಾಮ್ ಅಂತ JSS ಹೇಳಿದರು. ಆ ಸಮಯದಲ್ಲಿ ಅವರ ಆಶೀರ್ವಾದ, ಅವರ ಜೊತೆ 2 ದಿನ ನಾವು ಇದ್ದದ್ದಕ್ಕೂ ಭಾಳ ಪುಣ್ಯ. ಇವತ್ತು ಬುದ್ಧ ಜಯಂತಿ, ಅವತ್ತು ಬಸವ ಜಯಂತಿ. ಈ ಬಸವ ಜಯಂತಿಲಿ ಯಾರು ತಾವುಗಳು ಎಲ್ಲೆಲ್ಲಿದ್ರಿ ಸ್ವಲ್ಪ ಕೈ ಎತ್ತೀರಾ? ಎಲ್ಲರೂ ಮನೇಲೇ ಇದ್ರಾ? ಬಸವ ಜಯಂತಿ ದಿನ ಮನೇಲೇ ಇದ್ರಾ? ಪೂಜೆ ಮಾಡಿದ್ರ? ಎಲ್ಲ ಯಾಕೆ ಅಂತಂದರೆ ಈ ಆಧುನಿಕ ಪ್ರಪಂಚ ಬಸವ ಜಯಂತಿನ ಏನು ಮಾಡಿದೆ ಹೇಳಿ? ಏನು ಮಾಡಿದೆ? ಅಕ್ಷಯ ತೃತೀಯ ಅಂತ ಮಾಡಿಬಿಟ್ಟು ಚಿನ್ನದ ಅಂಗಡಿಗೆ ಹೋಗಿ, ಚಿನ್ನದ ಅಂಗಡಿಗೆ ಹೋಗಿ ಅಂತ ಆ ಬಸವಣ್ಣನ ಸಿದ್ಧಾಂತನೇ ತಿರುಗಿಸಿ ಇಡ್ತಾ ಇದೆ. ಅದರಲ್ಲಿ ಲೋಭ, ಮತ್ಸರ, ಆಸೆ, ದುಃಖ ಇವೆಲ್ಲ ಇರಬಾರ್ದು ಅಂತಂದರೆ ಅವತ್ತಿನ ದಿನ ಬಸವ ಜಯಂತಿನೇ ಆಧುನಿಕ ಪ್ರಪಂಚ ತಿರುಗಿಸಿ ಚಿನ್ನದ ಅಂಗಡಿಗೆ ಹೋಗ್ತಾ ಕೂತವ್ರೆ ಯಾರು ಬಸವಣ್ಣ ಪೂಜೆ ಮಾಡೋದು ಬಿಡ್ತಾ ಇದ್ದಾರೆ. ಅದು ನೋವಾಗ್ತಾ ಇರೋಂಥದ್ದು.